ನಿಂತ್ಕೊಳ್ಳಲ್ಲಿ. ಏಯ್, ಮಾಡ್ತೀನಿರು ನಿನಗೆ.
ಆದರೆ ಕೊಲೆ ಮಾತ್ರ ಮಧ್ಯರಾತ್ರಿ 12ರಿಂದ 3 ಗಂಟೆ ಮಧ್ಯೆ ಆಗುವಂಥದ್ದು. ಕೊಲೆ ಅಮೃತ ಮಾಡಿಲ್ಲ, ಯಾರೋ ಬಂದು ಕೊಲೆ ಮಾಡಿ ಹೋಗಿದ್ದಾರೆ. ಆದರೆ ಕೊಲೆ ಬಗ್ಗೆ ಅಮೃತ ಗೊತ್ತೇ ಇಲ್ಲ.
ನಾನು ಕೊಲೆ ಮಾಡಿಲ್ಲ.
ಅಕಸ್ಮಾತ್ ಹಾಲ್ನೋನೇ ಹೆಣ ಸಾಕ್ಸೋದ್ರಲ್ಲಿ ಹೆಲ್ಪ್ ಮಾಡಿ ಕಡೆ ಮೂಮೆಂಟಲ್ಲಿ ಗಾಬರಿಯಾಗಿ ಎಲ್ಲಿ ಸಿಕ್ಕಾಕೊಂಡ್ಬಿಡ್ತೀನೋ ಅನ್ನೋ ಭಯದಲ್ಲಿ ಸಿಕ್ಕಾಪಟ್ಟೆ ಕಿರ್ಚಾಡ್ಬಿಟ್ಟಿರ್ಬೋದು.
ಅಪ್ಪ, ನಮಗೆ ಕೇಸಲ್ಲಿ ಏನಾದರೂ ಶೇರ್ ಇದೆಯಾ?
ಇಲ್ವಲ್ಲ, ಯಾಕೆ?
ಮತ್ ನಾವ್ಯಾಕೆ ಈ ಕೇಸ್ ಬಗ್ಗೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡು ಥಿಂಕ್ ಮಾಡಬೇಕು?
Sir, first of all I'm extremely sorry. ಈ ಕೇಸ್ನ ನನ್ನ ಕೈಲಿ ಇನ್ವೆಸ್ಟಿಗೇಟ್ ಮಾಡೋಕ್ಕಾಗೋದಿಲ್ಲ. ನನಗೆ ನನ್ನದೇ ಆದ ಕಾಂಪ್ಲಿಕೇಶನ್ಸ್ ಇದ್ದಾವೆ, ಕಮಿಟ್ಮೆಂಟ್ಸ್ ಇದ್ದಾವೆ. And moreover I am in the middle of a suspension, so I'm sorry.
Shanti Prabhakar ಹೇಳಿದ್ದು ನೀವು ಈ ಕೇಸನ್ನು ಸಾಲ್ವ್ ಮಾಡ್ತೀರಾ ಅಂತ. ನನ್ನ ಮಗಳ ಲೈಫಿನ ಪ್ರಶ್ನೆ ಸರ್. ಹಾಂ ಶಾಂತಿ, ವಿಜಯ್ ಸರ್ ಜೊತೆನೇ ಇದ್ದೀನಿ. ಈ ಕೇಸ್ ತಗೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಅಂತಿದ್ದಾರೆ, ಸ್ವಲ್ಪ ಹೇಳ್ತೀಯಾ ಸರ್?
ಅಯ್ಯೋ, ಕೊಡಿ ಕೊಡಿ. ಕಮಿಷನರ್ ಸರ್ ನಮಸ್ತೆ.
ಆದರೆ ನಾನೀಗ ರಿಟೈರ್ಡ್ ಕಮಿಷನರ್.
ನೀವು ಯಾವತ್ತಿದ್ರೂ ನಮ್ಗೆ ಸೀನಿಯರೇ sir.
Bless you my boy. ಅವ್ರು ನನ್ನ ಫ್ರೆಂಡು, ಅವ್ರದ್ದೊಂದು ಕೆಲಸ ಮಾಡ್ಕೊಡ್ಬೇಕು ನೀನು. ಬ್ಯಾಕ್ ಸ್ಟೇಜಲ್ಲಿ ನಿನ್ಗೇನು ಸಪೋರ್ಟ್ ಬೇಕೋ ಅದನ್ನೆಲ್ಲ ನಾನು ಮಾಡ್ತೀನಿ.
I am extremely sorry, but ನಿಮಗಾಗಲೇ ನನ್ನ ಪರಿಸ್ಥಿತಿ ಗೊತ್ತು. ಈ ಥರ ಇರಬೇಕಾದ್ರೆ.
This is my order, please handle this case.
Sure sir.
Sorry my boy, but I need your support.
Sir, you can order me any time sir.
Thank you.
It's all right sir, thank you. Sir ಹೇಳಿದ್ದಾರೆ, ಸೊ I'll do it. ಆದರೆ ಇದು ಎಷ್ಟು ಕಾನ್ಫಿಡೆನ್ಷಿಯಲ್ ಆಗಿರುತ್ತೋ ಅಷ್ಟು ಒಳ್ಳೆಯದು.
Sure sir, sure sir. ಇದರಲ್ಲಿ ಆ ಕೇಸಿನ ಬಗ್ಗೆ ಡೀಟೇಲ್ಸ್ ಇದೆ, ಚಾರ್ಜ್ ಶೀಟು ಇದೆ.
ಸರ್, ಇವೆಲ್ಲ ಶುರು ಮಾಡೋದಕ್ಕಿಂತ ಮುಂಚೆ ನಂದು ಕೆಲವು ಕಂಡೀಷನ್ಸ್ ಇದ್ದಾವೆ.
ಪರವಾಗಿಲ್ಲ, ಹೇಳಿ ಸರ್.
ನಾನು ಫ್ರೀಯಾಗಿ ಕೆಲಸ ಮಾಡೋದಿಲ್ಲ ಸರ್. ನನಗೆ ಇವಾಗಲೇ ಕೆಲಸ ಆಗಿಬಿಡಬೇಕು, ಬೇಗ ಕೇಸು ಸಾಲ್ವ್ ಆಗಿಬಿಡಬೇಕು ಅಂತ ಪ್ರೆಷರೈಸ್ ಮಾಡಬಾರ್ದು.
Okay sir.
ಇನ್ನೊಂದು, ನಾವಿದನ್ನು ಅನ್ಅಫಿಷಿಯಲಿ ಹ್ಯಾಂಡಲ್ ಮಾಡ್ತಿರೋದ್ರಿಂದ ನಿಮ್ಮ ಮಗಳು ಕೊಲೆಗಾರ್ತಿ ಆಗದೆ ಇನ್ನೊಬ್ಬ ಕೊಲೆ ಮಾಡಿದ್ರು ಕೂಡ ನಾವು ಅವನ್ನ ಅರೆಸ್ಟ್ ಮಾಡೋಕ್ಕಾಗೋದಿಲ್ಲ, ನಾವಾಗ ನಾವು ಶಿಕ್ಷೆ ಕೊಡೋಕ್ಕಾಗೋದಿಲ್ಲ.
ಗೊತ್ತಾಯ್ತು ಸರ್. ಒಮ್ಮೆ ಯಾರು ಯಾಕೆ ಅಂತ ಗೊತ್ತಾದರೆ ಸಾಕು ಸರ್. ಆಮೇಲಿಂದ ಆಮೇಲೆ ನೋಡೋಣ ಸರ್. ನಿಮ್ಮ ಅಮೌಂಟು ನಾನು ಅರೇಂಜ್ಮೆಂಟ್ ಮಾಡ್ತೀನಿ ಸರ್.
ಅಯ್ಯೋ, ನಾನು ಫ್ರೀಯಾಗಿ ಕೆಲಸ ಮಾಡಲ್ಲ ಅಂದೆ ಅಷ್ಟೇ. ಅಡ್ವಾನ್ಸ್ ನಿಧಾನ ಕೊಡಿ, ತೊಂದರೆ ಇಲ್ಲ.
Thank you very much sir.
No problem sir.
Thank you very much.
ವಿಜಯ್, ಇದನ್ನೆಲ್ಲ ನಮ್ಗೆ ಯಾಕೆ ಎಕ್ಸ್ಪ್ಲೇನ್ ಮಾಡ್ತಾ ಇದೆಯಾ? Very boring.
ಸುಮ್ಮನೆ ಕೇಳಿ. ಇದು ಕೊಲೆ ಆದ ಮನೆ. ರಾತ್ರಿ 11:30ಗೆ ಅಶ್ವಿನ್ ಮನೆಗೆ ಬರ್ತಾನೆ. ಅಶ್ವಿನ್ಗೂ ಅಮೃತಾಗೂ ಜೋರು ಜಗಳ ಆಗುತ್ತೆ.
ಅವಳನ್ನ ಸಾಯಿಸೋದಕ್ಕೆ ಚಾಕು ಚಾಕು ತಂದ್ಬಿಟ್ಟಿದ್ದೀನಿ, ಸಾಯಿಸ್ಬಿಡ್ತೀನಿ, ಅವಳನ್ನ ಬಿಡಲ್ಲ.
ಏ
thanks for the ಎಣ್ಣೆ ಮಗ. Bye, take care, ಹುಷಾರಾಗೋಗು.
okay, good night.
ಹ್ಞೂ ಇವತ್ತು ಮುಗೀತು ನಿನ್ನ ಕತೆ. ಏಯ್ ಬಾಗಿಲು ತೆಗೆ, ಏಯ್ ಬಾಗಿಲು ತೆಗೆಯಲೇ, ಏಯ್ ಬಾಗಿಲು ತೆಗೆ, ಏಯ್ ಬಾಗಿಲು ತೆಗೆಯೇ, ಏಯ್ ಬಾಗಿಲು ತೆಗೆಯೇ, ಎಷ್ಟೊತ್ತೆ ನಿಂತ್ಕೊಳ್ಳೋದು ಆಚೆ? ಏಯ್ ಏಯ್ ಬಾಗಿಲು ತೆಗಿಯಲ್ಲೇ, ತೆಗಿಯ ಬಾಗಿಲು. ಹಾ ಏಯ್ ಥೂ, ಬಾಗಿಲು ತೆಗಿಯೋಕೆ ಇಷ್ಟೊತ್ತು ಬೇಕಾ ನಿನಗೆ? ಹಾ ಏಯ್, ನನ್ನ ದುಡ್ಡಲ್ಲಿ ನಾನು ಕುಡಿತೀನಿ, ಬೇಕಾದ್ರೆ ನೀನು ಕುಡಿ.
ಇವತ್ತು ಕುಡ್ಕೊಂಡು ಬಂದಿದ್ಯಾ? ಇಷ್ಟೊತ್ತಲ್ಲಿ ಕುಡ್ಕೊಂಡು ಬಂದು ಈ ಥರ ಕಿರ್ಚಾಡ್ತಾ ಇದೆಯಲ್ಲ, ಗಂಡಸ್ರ ಲಕ್ಷಣನಾ ಇದು?
ಏಯ್, ಗಂಡಸ್ತನದ ಬಗ್ಗೆ ಪ್ರಶ್ನೆ ಆಗ್ತೇ ನನಗೆ? ಹಾ, ನನ್ನ ಗಂಡಸ್ತನದ ಬಗ್ಗೆ?
Shut up!
ಏಯ್, ನನಗೆ ಶಟಪ್ ಅಂತ್ಯ? ಮಾಡ್ತೀನಿರು ನಿನಗೆ. ಏಯ್ ನಿಂತ್ಕೊಳ್ಳೆ, ಯಾಕೆ ಮಾತಾಡದೆ ಹೋಗ್ತಿದ್ಯಾ?
ಪ್ಲೀಸ್ ಅಶ್ವಿನ್, ನನಗೆ ನಿಮ್ಮ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ಲ.
ಓಹೋ, ನನ್ನ ಜೊತೆ ಇಷ್ಟ ಇಲ್ಲ ಯಾಕೆ ಹೇಳು? ಆ ಮಿಂಡ್ರಿ ನನ್ನ ಮಗ ಇದ್ದಾನೆ, ಅವನ ಜೊತೆ ನಿಂಗೆ ಎಲ್ಲ ಇಷ್ಟ ಅಲ್ವಾ?
Mind your language.
ಆಹಾ, ಇಂಗ್ಲೀಷು. ನಿಂತ್ಕೊಳ್ಳಲೇ. ಏಯ್, ಎಲ್ಲಿಗೆ ಹೋಗ್ತಾ ಇದ್ಯಾ? ಊಟ ಬಡ್ಸು ಬಾರೆ.
ಬೇಕಿದ್ರೆ ಹಾಕೊಂಡು ತಿನ್ನು, ಇಲ್ಲಾಂದ್ರೆ ಸತ್ ಹೋಗು.
ಏಯ್, ಏನೋ ಹೇಳ್ದೆ ನೀನು? ತೆಗಿಯ ಬಾಗ್ಲು, ತೆಗಿಯ. ಏಯ್, ಎಷ್ಟು ದುರಾಂಕಾರ ನಿನ್ಗೆ, ಬಾಗಿಲು ತೆಗಿಯ. ನೀನ್ ನನ್ನ ಹೆಂಡತಿ ಅಲ್ಲ, ನನ್ನನ್ನು ಸಾಯಿಸ್ಬೇಕು ಅಂತ ಮದುವೆ ಆಗಿರೋ ಹೆಂಬಾರಿ ನೀನು. ಬಾಗಿಲು ತೆಗಿಯ.
ದಯವಿಟ್ಟು ನೀನ್ ಏನು ಮಾತಾಡ್ಬೇಡ. ನಿನಗೇನ್ ಇಷ್ಟನೋ ಅದನ್ನ ಮಾಡ್ಕೊಂಡು ಇದ್ಬಿಡು. ಸ್ವಲ್ಪನೂ ಹೆಂಡತಿ ಅನ್ನೋ ಕಾಳಜಿ ಇಲ್ಲ, ಏನಿಲ್ಲ. ಈ ಪಸಂದಕ್ಕೆ ಮದ್ವೆ ಬೇರೆ ಆಗ್ಬೇಕಾಗಿತ್ತಾ?
ಏಯ್, ಆಗ್ಬೇಕಿತ್ತು ಕಣೆ, ಇವತ್ತು ತೋರಿಸ್ತೀನಿ ನಾನೇನು ಅಂತ. ತೆಗಿಯ ಬಾಗ್ಲು, ತೆಗಿಯ, ತೆಗಿಯೇ. ಇವತ್ತು ನಿನ್ನ ಬಿಡಲ್ಲ, ಡಿಸೈಡ್ ಆಗೇ ಬಂದಿದ್ದೀನಿ. ನಿನಗೊಂದು ಗತಿ ಕಾಣಿಸ್ತೀನಿ, ಮಾಡ್ತೀನಿ.
ಸಾರು ಇವಳ ಥರನೇ ಇದೆ. ಏನು ಅಡುಗೆ ಮಾಡ್ತಾಳ?
ಆದರೆ ಕೊಲೆ ಮಾತ್ರ ಮಧ್ಯರಾತ್ರಿ 12ರಿಂದ 3 ಗಂಟೆ ಮಧ್ಯೆ ಆಗುವಂಥದ್ದು. ಬೆಳಗಿನ ಜಾವ ಹಾಲ್ನೋನ್ ಬಂದು ಕಾಲಿಂಗ್ ಬೆಲ್ ಒತ್ತೋವರೆಗೂ ಅಮೃತಗೆ ಕೊಲೆ ಬಗ್ಗೆ ಏನೂ ಗೊತ್ತಿರೋದಿಲ್ಲ.
ಮೇಡಮ್, ಹಾಲು ತಗೊಳ್ಳಿ. ಹೇಳ.
ಪ್ರೈಮರಿ ಇನ್ವೆಸ್ಟಿಗೇಷನ್ ಪ್ರಕಾರ ಮನೆ ಎರಡು ಬಾಗಿಲುಗಳು ಲಾಕ್ ಆಗಿದ್ದಾವೆ. ಅಂದರೆ ಮುಂದ್ಗಡೆ ಬಾಗಿಲು, ಹಿಂದ್ಗಡೆ ಬಾಗಿಲು ಎರಡು ಲಾಕ್ ಆಗಿರೋದ್ರಿಂದ ಯಾರೂ ಒಳಗೆ ಬರೋಕ್ಕಾಗಲ್ಲ. ಅಮೃತ ಹೇಳಿಕೆ ಪ್ರಕಾರ ಅಶ್ವಿನಿಗೆ ಬೆಡ್ಶೀಟ್ ಹೊದಿಸಿ ವಾಪಸ್ ಅವಳ ರೂಮ್ಗೆ ಹೋಗಿ ಮಲ್ಕೊಂಬಿಟ್ಟಿದ್ದಾಳೆ. ಆದರೆ ಬೆಳಗ್ಗೆ ಎದ್ದೇಳೋ ಅಷ್ಟರಲ್ಲಿ ಕೊಲೆ ನಡೆದೋಗಿದೆ. ಕೊಲೆ ಅಮೃತ ಮಾಡಿಲ್ಲ, ಯಾರೋ ಬಂದು ಕೊಲೆ ಮಾಡಿ ಹೋಗಿದ್ದಾರೆ. ಆದರೆ ಕೊಲೆ ಬಗ್ಗೆ ಅಮೃತ ಗೊತ್ತೇ ಇಲ್ಲ.
ನಾನು ಕೊಲೆ ಮಾಡಿಲ್ಲ.
ಈವನ್ ನೈಫ್ ಮೇಲೆ ಅಮೃತ ಫಿಂಗರ್ ಪ್ರಿಂಟ್ ಮಾರ್ಕ್ ಕೂಡ ಇದೆ. ಒಂದು ವೇಳೆ ಕೊಲೆಗಾರ ಮನೆಯೊಳಗೆ ಬಚ್ಚಿಟ್ಕೊಂಡಿದ್ರೆ ಬೆಳಿಗ್ಗೆ ಅಷ್ಟೆಲ್ಲ ಜನ ಸೇರಿದಾಗ ತಪ್ಪಿಸ್ಕೊಂಡು ಹೋಗಕ್ಕೆ ಸಾಧ್ಯ ಇಲ್ಲ. ಸೊ ಮನೆ ಒಳಗೆ ಯಾರೋ ಬಂದಿದ್ದಾರೆ, ಕೊಲೆ ಮಾಡಿದ್ದಾರೆ. ಆದರೆ ಕೊಲೆ ಬಗ್ಗೆ ಅಮೃತ ಗೊತ್ತಿಲ್ಲ. ಆ್ಯಂಡ್ ಅಮೃತ ಈ ಕೊಲೆ ಮಾಡಿಲ್ಲ. How's it possible?
Daddy, ನನ್ನ ಪ್ರಕಾರ ಅಮೃತಾಳೆ ಮಿಡ್ ನೈಟ್ ಡೋರ್ ತೆಗೆದು ಕೊಲೆಗಾರನ ಒಳಗ್ ಬಿಟ್ಟಿದ್ದಾಳೆ. ಕೊಲೆಗಾರನಿಗೆ ಕೊಲೆ ಮಾಡಕ್ ಹೆಲ್ಪ್ ಮಾಡಿ ಆ ನಂತರ ಹೊರಗೆ ಕಳಿಸಿ ಡೋರ್ ಹಾಕಿದಾಳೆ.
ಆ ಥರ ಕೊಲೆ ಮಾಡಿಸೋದಾಗಿದ್ದಿದ್ರೆ ಎಲ್ಲರೂ ಹೊರಗಡೆ ಮಾಡಿಸ್ಬೋದಿತ್ತಲ್ಲ, ಸುಪಾರಿ ಕೊಡ್ಬೋದಿತ್ತು. ಮನೆಯೊಳಗೆ ಈ ಥರ ಕೆಲಸ ಮಾಡಿದ್ರೆ ಅವಳೇ ಸಿಕ್ಕಾಕೋತಾಳೆ ಅಂತ ಅಮೃತ ಗೊತ್ತಿರುತ್ತೆ. ಈ ಥರ ಕೆಲಸಕ್ಕೆಲ್ಲ ಅವಳು ಕೈ ಹಾಕಿರೋದಿಲ್ಲ.
ಮನೆಯೊಳಗೆ ಈ ಥರ ಮಾಡಿದ್ರು ಅವಳ ಮೇಲೆ ಅನುಮಾನ ಬಂದ್ರು ಅವಳು ಸಿಕ್ ಬೀಳ್ದಿರೋ ಥರ ಪ್ಲಾನ್ ಮಾಡಿರ್ತಾಳೆ. ಬಟ್ ಅದು ನೀಟಾಗಿ ಎಕ್ಸಿಕ್ಯೂಟ್ ಆಗದೆ ಏನೋ ಎಡವಟ್ ಆಗಿದೆ.
ಆರ್ ಅವರೇ ಕೊಲೆ ಮಾಡಿ ಹೆಣನ ಹೊರಗಡೆ ಸಾಕ್ಸೋ ಪ್ಲಾನ್ ಮಾಡಿರ್ಬೋದು. ಅದಕ್ಕೆ ಅವಳು ಬೆಳಗ್ಗೆ ಅವ್ರ ಕಡೆಯವ್ರಿಗೋಸ್ಕರ ವೇಟ್ ಮಾಡ್ತಿರ್ತಾಳೆ. ಅವಳು ಬಾಗ್ಲು ತೆಗ್ದಿದ್ದ ಟೈಮ್ಗೆ ಅವ್ರ ಕಡೆಯವ್ರ ಬದಲು ಹಾಲಿನವ್ನು ಬಂದಿದ್ದಾನೆ, ಸೋ ಸಿಕ್ಬಿದ್ದಿದ್ದಾಳೆ.
ಹಾಲ್ನೋನೇ ಯಾಕೆ ಇನ್ವಾಲ್ವ್ ಆಗಿರಬಾರ್ದು? ನೋಡು, ಅಕಸ್ಮಾತ್ ಹಾಲ್ನೋನೇ ಹೆಣ ಸಾಕ್ಸೋದ್ರಲ್ಲಿ ಹೆಲ್ಪ್ ಮಾಡಿ ಕಡೆ ಮೂಮೆಂಟಲ್ಲಿ ಗಾಬರಿಯಾಗಿ ಎಲ್ಲಿ ಸಿಕ್ಕಾಕೊಂಡ್ಬಿಡ್ತೀನಿ ಅನ್ನೋ ಭಯದಲ್ಲಿ ಸಿಕ್ಕಾಪಟ್ಟೆ ಕಿರ್ಚಾಡ್ಬಿಟ್ಟಿರ್ಬೋದು. That's also not possible. ಯಾಕಂದರೆ ಅಕಸ್ಮಾತ್ ಆ ಥರ ಆಗಿದ್ದಿದ್ರೆ ಅಮೃತ ನೈಫ್ ಮೇಲಿರೋ ತನ್ನ ಫಿಂಗರ್ ಪ್ರಿಂಟ್ಗಳನ್ನೆಲ್ಲ ಅಳಿಸಿ ಬ್ಲಡ್ ಎಲ್ಲ ಕ್ಲೀನ್ ಮಾಡಿಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಂಡಿರ್ಬೋದಿತ್ತಲ್ವಾ?
ಮೇ ಬಿ ಅಮೃತ ಕೊಲೆ ಮಾಡಿ ಪಶ್ಚಾತ್ತಾಪದಿಂದ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಹಾಲೋನ್ ಬಂದಿರ್ತಾನೆ.
ಹ್ಞೂ ಹ್ಞೂ ಆ ಥರ ಆಗಿದ್ದಿದ್ರೆ ಕೊಲೆ ಮಾಡಿರೋ ಗಿಲ್ಟಿಂದನೋ ಅಥವಾ ಶಾಕಿಂದನೋ ಗಾಬರಿಯಾಗಿ ಅವಳ ಲವರ್ ಅಜಯ್ ಗ್ಯಾರಂಟಿ ಫೋನ್ ಮಾಡಿರೋಳು. ಅಜಯ್ಗೆ ಅವಳ ನಂಬರಿಂದ ಯಾವುದೇ ಕಾಲ್ ಹೋಗಿಲ್ಲ. ಇನ್ಫ್ಯಾಕ್ಟ್ ಈ ಕೊಲೆ ನಡೆದಿರೋದು ಅಜಯ್ ಗೊತ್ತೇ ಇಲ್ಲ.
ಲೇ, ಯಾರೇ ಇವರು ಹಂಗೂ ಮಾತಾಡ್ತಾರೆ ಹಿಂಗೂ ಮಾತಾಡ್ತಾರೆ. ವಿಜಯ್, ನೀನ್ ಒಂದ್ ಕಡೆ ಮಾತಾಡು.
ನೋಡಮ್ಮ, ನಾನಾಗಲೇ ಹೇಳಿದ್ದೀನಿ, ನನಗೆ ಈ ಥರ ಕ್ರಾಸ್ ಕ್ವೆಶನ್ ಮಾಡೋದ್ರಿಂದ ನನಗೆ ಪಾಯಿಂಟ್ಸ್ ಫ್ಲ್ಯಾಶ್ ಆಗುತ್ತೆ ಅಂತ.
ಡ್ಯಾಡಿ, ಈ ಕೊಲೆನ ಅಜಯ್ ಯಾಕೆ ಮಾಡಿರಬಾರ್ದು?
ಹ್ಞೂ ಪಾಸಿಬಲ್. ನೀನು ಕೊಲೆ ಮಾಡು, ಹೆಣ ಸಾಕ್ಸೋದ್ರಲ್ಲಿ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಕೊನೆ ಮೂಮೆಂಟಲ್ಲಿ ಕೈ ಕೊಟ್ಟಿರ್ಬೋದು.
ಅಮೃತ ಕಾಲ್ ಮಾಡಿಲ್ಲ ಅಂತಿದ್ದೀರಾ?
ಹೌದು, ಅಮೃತ ಕಾಲ್ ಡೀಟೇಲ್ಸಲ್ಲಿ ಅಜಯ್ ಕಾಲ್ ಹೋಗಿರೋ ಥರ ಇಲ್ಲ, ಆದರೆ ಲ್ಯಾಂಡ್ಲೈನಿಂದ ಕಾಲ್ ಮಾಡಿರ್ಬೋದಲ್ಲ, ಅಥವಾ ಇದಕ್ಕಿಂತ ಇನ್ನೊಂದು ಸಿಮ್ ಯೂಸ್ ಮಾಡಿ ಕಾಲ್ಗಳನ್ನ ಮಾಡಿರ್ಬೋದು.
Vijay, you are really genius.
I know.
ಆದ್ರೂ ಎಷ್ಟು ಕ್ರೂಯಲ್ ಅಲ್ವಾ ಡ್ಯಾಡಿ? ಯಾರಾದ್ರೂ ಸ್ವಂತ ಗಂಡನ್ನೇ ಕೊಲೆ ಮಾಡ್ತಾರಾ? How strange.
ನನ್ನ ಪ್ರಕಾರ ಅಮೃತ ಈ ಕೊಲೆ ಮಾಡಿಲ್ಲ. ಅಮೃತಗೆ ಕೊಲೆ ಬಗ್ಗೆ ಗೊತ್ತಾಗಿರೋದು ಬೆಳಗ್ಗೆ ಹಾಲನ್ನು ಬಂದು ಬೆಲ್ ಮಾಡಿದಾಗ. ಮತ್ತೆ ಕೊಲೆ ಯಾರು ಮಾಡಿದ್ರು? Any idea?
ಅಪ್ಪ, ನಮಗೆ ಕೇಸಲ್ಲಿ ಏನಾದರೂ ಶೇರ್ ಇದೆಯಾ?
ಇಲ್ವಲ್ಲ, ಯಾಕೆ?
ಮತ್ ನಾವ್ಯಾಕೆ ಈ ಕೇಸ್ ಬಗ್ಗೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡು ಥಿಂಕ್ ಮಾಡ್ಬೇಕು?
ಫ್ರೀಯಾಗೇ ಇದ್ದೀರಾ ತಾನೆ?
ಮೊದ್ಲು ಹಳೆ ಕೇಸಲ್ಲಿರೋ ಬ್ಯಾಲೆನ್ಸ್ನೆಲ್ಲ ಕ್ಲಿಯರ್ ಮಾಡು, ಆಮೇಲೆ ಈ ಕೇಸ್ ಬಗ್ಗೆ ಥಿಂಕ್ ಮಾಡ್ತೀವಿ. ಹೇ ಬಾರೆ.
ಕೊಡ್ತೀನಿ ಕಣೆ. ಯಾಕೆ? ಏ ಏ ಬಂದ್ರೆ ಒಂದು 5 ನಿಮಿಷ ಕೂತ್ಕೊಳ್ರೆ ಲೇ. ಹ್ಞೂ.
Talkies App ಇದೀಗ ಕೇವಲ 99 ರೂಪಾಯಿಯಲ್ಲಿ ಲಭ್ಯ. ಹಿಂದೆ ಡೌನ್ಲೋಡ್ ಮಾಡಿ Talkies App.